operation sindhoor ಬಾಗೇಪಲ್ಲಿ ಪಟ್ಟಣದಲ್ಲಿ ಬೃಹತ್ ಮಟ್ಟದಲ್ಲಿ 1 ಕಿಲೋಮೀಟರ್ ತಿರಂಗಾ ಧ್ವಜ ಮೆರವಣಿಗೆ. ಬಾಗೇಪಲ್ಲಿ 20-5-2025ರಂದು ಪಟ್ಟಣದಲ್ಲಿ ಬೃಹತ್ ಮಟ್ಟದಲ್ಲಿ ತಿರಂಗಾ ಧ್ವಜ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಭಾರತ ಮತ್ತು ಪಾಕಿಸ್ತಾನದ ವಿರುದ್ಧ ನಡೆದ operation sindhoor ಸೈನಿಕರ ಯಶಸ್ವಿ ಕಾರ್ಯಾಚರಣೆಗೆ ಬೆಂಬಲವನ್ನು ನೀಡಿ ಗೌರವಿಸುವ ಉದ್ದೇಶದಿಂದ ತಿರಂಗಾ ಯಾತ್ರೆಯನ್ನು ಬಿಜೆಪಿ ರಾಜ್ಯ ಕಾರ್ಯದರ್ಶಿಗಳು, ಸಮಾಜ ಸೇವಕರು ಸಿ ಮುನಿರಾಜುರವರ ನೇತೃತ್ವದಲ್ಲಿ ತಿರಂಗ ಯಾತ್ರೆಯನ್ನು ಯಶಸ್ವಿ ಮಾಡಲಾಯಿತು. ಬಾಗೇಪಲ್ಲಿ ಪಟ್ಟಣದ ಗೋಳೂರು ವೃತ್ತದಿಂದ ಸಿವಿಲ್ ಕೋರ್ಟ್ ಮುಂಭಾಗದವರೆಗೂ ಮುಖ್ಯ ರಸ್ತೆಯಲ್ಲಿ ಶಾಲಾ ಕಾಲೇಜು ಮಕ್ಕಳು, ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರು ಸೇರಿದಂತೆ ಸಾರ್ವಜನಿಕರು ನಮ್ಮ ಭಾರತ ದೇಶದ ತಿರಂಗಾ ಧ್ವಜವನ್ನು ಹಿಡಿದುಕೊಂಡು ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ ಎಂದು ಮಹಾಧ್ವನಿಯಿಂದ ಜೈಕಾರಗಳನ್ನು ಕೂಗುತ್ತಾ ರಸ್ತೆ ಉದ್ದಕ್ಕೂ ಮೆರವಣಿಗೆ ಮಾಡಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಿ ಮುನಿರಾಜುರವರು, ಪೆಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕರ ಘೋರ ಕೃತ್ಯದಿಂದ ಅಲ್ಲಿನ ಜನರು ಭಯಭೀತರಾಗಿದ್ದಾರೆ. ಆದರೆ ನಮ್ಮ ದೇಶದ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದ ಪಾಕಿಸ್ತಾನದ ಭಯೋತ್ಪಾದಕರ ಬೆನ್ನಟ್ಟಿ operation sindhoor ಹೆಸರಿನಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿಜಿರವರು ನಮ್ಮ ದೇಶದ ಸೈನಿಕರಿಗೆ ನಿಮ್ಮದೇ ಯುದ್ಧ, ನಿಮ್ಮದೇ ತೀರ್ಮಾನ ಎಂದು ಹೇಳಿ ಸೈನಿಕರನ್ನು ಪ್ರೋತ್ಸಾಹಿಸಿ ಪಾಕಿಸ್ತಾನಕ್ಕೆ ನುಗ್ಗಿಸಿ ಭಯೋತ್ಪಾದಕರ ನೆಲೆಗಳನ್ನು ಬೂದಿ ಮಾಡಿದ್ದಾರೆ ಹಾಗೂ ತಮ್ಮ ಪ್ರಾಣವನ್ನು ಭಾರತ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಭಾರತೀಯ ಸೇನಾಪಡೆಗಳು ಮತ್ತು ಸೈನಿಕರ ಧೈರ್ಯ ಮತ್ತು ಪರಾಕ್ರಮವನ್ನು ಅಭಿನಂದಿಸಿ ಹಾಗೂ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿರವರಿಗೆ ವಂದನೆಗಳನ್ನು ತಿಳಿಸಿದರು. ನಮ್ಮ ಭಾರತ ಯೋಧರಿಗೆ ಯುದ್ಧ ಮಾಡುವುದಕ್ಕೆ ಬೆಂಬಲವನ್ನು ನೀಡುವ ಉದ್ದೇಶದಿಂದ ಈ ಬೃಹತ್ ಪಾದಯಾತ್ರೆ ಮೂಲಕ ಹಾಗೂ ತಿರಂಗಾ ಜಾಥಾ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು. ನಮ್ಮ ಬಾಗೇಪಲ್ಲಿ ಗಡಿಭಾಗದ ಸತ್ಯಸಾಯಿ ಜಿಲ್ಲೆಯ ಗೋರೆಂಟ್ಲಾ ಸೈನಿಕ ಮುರಳಿ ನಾಯಕ್ರವರು ನಮ್ಮ ದೇಶಕ್ಕಾಗಿ ವೀರಮರಣ ಹೊಂದಿದ್ದು, ಅವರ ಪೋಷಕರಿಗೆ ಈ ವೇದಿಕೆ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿತ್ತು. ಕೆಲವು ಕಾರಣಾಂತರಗಳಿಂದ ಅವರು ಬರಲು ಸಾಧ್ಯವಾಗಲಿಲ್ಲ. ಆದರೂ ಅವರ ಕುಟುಂಬಕ್ಕೆ ಸಂತಾಪವನ್ನು ತಿಳಿಸುತ್ತೇನೆ. ಅಮರವೀರ ಮುರಳಿ ನಾಯ್ಕರವರ ಧೈರ್ಯ, ಶೌರ್ಯ, ಸಂಕಲ್ಪ ಇಡೀ ನಮ್ಮ ದೇಶಕ್ಕೆ ಮಾದರಿಯಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸೈನಿಕರಿಗೆ ಗೌರವವನ್ನು ಸಲ್ಲಿಸಿ, ಶಾಲು ಹೊದಿಸಿ, ಹೂವಿನ ಹಾರ ಹಾಕಿ, ಹಣ್ಣು ಹಂಪಲುಗಳನ್ನು ನೀಡಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಕಾಲೇಜಿನ ಶಾಲಾ ಮಕ್ಕಳು, ಬಾಗೇಪಲ್ಲಿ ಸಾರ್ವಜನಿಕರು ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಮುನಿಸ್ವಾಮಿ, ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ರಾಮಲಿಂಗಪ್ಪ, ಬಿಜೆಪಿ ಮಂಡಲ ತಾಲೂಕು ಅಧ್ಯಕ್ಷರು ಪ್ರತಾಪ್, ಜೆಡಿಎಸ್ ಯುವ ಬ್ರಿಗೇಡ್ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಎಂಎನ್ ರಾಜಾರೆಡ್ಡಿ, ಎಂಬಿಎಲ್ ನರಸಿಂಹಯ್ಯ, ಶಾಲಾ ಕಾಲೇಜು ಮಕ್ಕಳು, ಸಾರ್ವಜನಿಕರು ಹಾಜರಿದ್ದರು. ವರದಿ ಸುಧಾಕರ HP, Bagepalli.
ರಕ್ತವನ್ನು ಚೆಲ್ಲುತ್ತೇವೆ.
ಜಿಂದಾಬಾದ್, ಜಿಂದಾಬಾದ್! ಇಂಡಿಯನ್ ಆರ್ಮಿ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್!